ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಬೇಕಾದ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜು ಹಾಗೂ ವಾರ್ಡನ್ ಹುಸೇನ್ ಬಡಿಗೇರ್ ಸೌಲಭ್ಯ ನೀಡದೇ ಇರುವುದರಿಂದ ವಿದ್ಯಾರ್ಥಿಗಳು ನ್ಯಾಯಕ್ಕಾಗಿ ಬೀದಿಗೆ ಬಂದಿದ್ದಾರೆ.
ಇಂಥ ಜಾಗ ಐತ್ರಿ ಸರ್, ಒಂದ್ ಬಟ್ಟೆ ತೊಳಕ್ ಜಾಗ ಇಲ್ಲ ಒಂದು ನೋಡಿ ಸರ್.
ಬಟ್ಟೆ ಒಗ್ಯಕ್ಕೆ ಬಂಡೆಗಳಿಲ್ಲ, ಏನಿಲ್ಲ.
ಇಂಥವ್ ಇರ್ತಾವ್ರಿ ಹೆಂಗ್ರಿ ಸರ್, ಜಾರಿ ಜಾರಿ ಬೀಳ್ತೀವ್ರಿ ಎಲ್ಲ ನೋಡಿ ಸರ್.
ಒಂದು ಬಕೆಟ್ ಕೂಡ ಇಲ್ಲ ಸರ್.
ಹೆಂಗ್ ಒಂದ್ ಟ್ಯಾಂಕ್ ವಾಶ್ ಮಾಡಿಲ್ಲ ಸರ್, ಹೆಂಗೈತಿ ನೋಡ್ರಿ ಸರ್.
ನೋಡಿ ಸರ್, ಈ ಪಾಚ ನೋಡ್ರಿ ಸರ್,
ಟ್ಯಾಂಕ್ ಎರಡೇ ವಾಶ್ರೂಮ್ ಐತಿ ಸರ್, ಸ್ನಾನ ಮಾಡಿ ಎರಡೇ ಐತಿ, ಎಲ್ಲಾ ಲಾಕ್ ಮಾಡ್ಯಾರ್ರಿ ಸರ್.
ಇವು ಹಂಗೆ ಕ್ಲೀನ್ ಇಲ್ಲ ಸರ್. ಜಾಗ ಇಲ್ಲ ಸರ್. ಬಟ್ಟೆ ಒಗೆಯೋದಿಲ್ಲ,
ಯಾರು ಹೇಳೋದಿಲ್ಲ ಕೇಳೋಲ್ಲ ಸರ್.
ಕ್ಲೀನ್ ಇಲ್ಲ ಸರ್.
ನೋಡಿ ಸರ್, ಎಲ್ಲ ಗಿಜಿ ಗಿಜಿ ಡೋರ್ಗಳ ಲಾಕ್ ಮಾಡ್ಯಾರ ನೋಡಿ ಸರ್. ಒಂದ್ ಎದಕ್ ಮಾಡ್ಯಾರ ಅಂತ ಗೊತ್ತಿಲ್ಲ.
ಏನೇನ್ ಕೇಳಕ್ ಹೋದ್ರೆ ಏನ್ ಹಿಡ್ಕೊಂಡ್ ಬರ್ತಾರೆ
ಒಂದ್ ನಳ ಇಲ್ಲ ಸರ್, ಒಂದ್ ಬಕೆಟ್ ಇಲ್ಲ, ಒಂದ್ ಕೊಡದೆ ಎರಡೇ ಚಾಲು ಮಾಡಿರ್ತಾರೆ ಸರ್, ಎಲ್ಲ ಲಾಕ್ ಮಾಡ್ಯಾರ ಸರ್.
ಎರಡೇ ಎರಡು ಆನ್ ಮಾಡ್ಯಾರ ಸರ್.
ವಾಶ್ರೂಮ್ ಹುಚ್ಚು ಎಲ್ಲ ಹೋಗಿ ಸರ್.
ಅವಂದ್ರ ಅವೊಂದ್ ಎರಡು ಮಾಡ್ಯಾರ ಸರ್. ಇವಂದ್ರ ಫುಲ್ ಕ್ಲೀನ್ ಇಲ್ಲ, ಏನ್ ಫೈನಲ್ ಹಾಕಲ್ಲ, ಏನೇನಿಲ್ಲ ಇಲ್ಲಿ.
ಇವೆಲ್ಲ ಗಿಜಿ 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 ಒಂದ್ ಒಂದ್ ದಿನ ಏನಾಗಲ್ಲ ಸರ್, ಒಂದ್ ದಿನ ವಾಶ್ ಮಾಡಲ್ಲ ನೋಡ್ರಿ.
ಏನ್ ಫುಲ್ ವಾಸೆ ಮಾಡೋದಿಲ್ಲ ಸರ್. ಅವೇ ನಾವೇ ಉಣಾಕತ್ತಿಲ್ಲ ಸರ್.
ಈಗ ಲಾಕ್ ಮಾಡಿ ಬಿಸಾಕ್ಬಿಟ್ಟಾರ ಸರ್.
ಹಂಗೆ
ಒಂದ್
ಏನ್ ಕ್ಲೀನ್ ಇಲ್ಲ,
ಸರ್,
ಏನ್ ಸರ್, ಒಂದ್ ಹೆಸರಿಗಷ್ಟೇ
ಏನಿಲ್ಲ, ಒಂದು ಕುಡಿಯಕ್ಕಿಲ್ಲ, ಏನಿಲ್ಲ.
ಏನೇನಿಲ್ಲ ಸರ್.
ಹೆಸರಿಗಷ್ಟೇ ಡೋರ್ ಮಾಡ್ಸೊಂದ್ ಹಾಕ್ಬಿಟ್ಟಾರ ಸರ್.
ಹಾ, ಸುಮ್ನೆ ಅದ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ನಂತರ ಪಿಯು ಬಾಲಕರ ವಸತಿ ನಿಲಯದಲ್ಲಿ ಕಡಿಮೆ ಸಂಖ್ಯೆ ಇದ್ದರೂ ಸಹ ತಾಲೂಕು ಅಧಿಕಾರಿ ನಟರಾಜ್, ವಾರ್ಡನ್ ಹುಸೇನ್ ಬಡಿಗೇರ್ ಶಾಮೀಲಾಗಿ ಬಯೋಮೆಟ್ರಿಕ್ ಇಲ್ಲದೆ ಸರ್ಕಾರಕ್ಕೆ ಜಾಸ್ತಿ ಸಂಖ್ಯೆ ತೋರಿಸಿ ಕೋಟಿಗಟ್ಟಲೆ ಹಣ ಲೂಟಿ ಮಾಡುತ್ತಿದ್ದಾರೆ.
ಬಾತ್ರೂಮ್ ಡೋರ್ಗಳಿಲ್ಲ, ಏನಿಲ್ಲ ಸರ್. ಬಾತ್ರೂಮ್ಗಳ ಕಡೆಗೆ ಚರಿಗೆಗಳಿಲ್ಲ, ಏನೇನಿಲ್ಲ ಸರ್.
ಹ್ಞೂ
ಏನೇನೇ ಕೇಳಿದ್ರೆ ಸಾರ್ಗಳು ಕೊಡಿಸ್ತೀನಿ ಕೊಡಿಸ್ತಂತಾರೆ ಸರ್. ಇನ್ನೋರಿಗೆ ಏನಾದರೂ ಕೊಡಿಸಿಲ್ಲ ಸರ್. ವಾರ್ಡ ವಾರ್ಡನ್ ಸರ್ಗಳು ಸರ್, ಉಸ್ನೆ ವಾರ್ಡನ್ ಅಂತಾರೆ ಸರ್.
ಯಾರು? ಹ್ಞೂ ನಿಮ್ಮ ತಾಲೂಕು ಆಫೀಸರ್ ಯಾರಿದ್ದಾರೆ?
ತಾಲೂಕು ಆಫೀಸರ್ ನಟರಾಜ್ ಸರ್ ಇದ್ದಾರೆ ಸರ್. ಅವ್ರಿಗೆ ಅವ್ರಿಗೆ ನಾವು ಫೋನ್ ಮಾಡಿದ್ದೀವಿ ಸರ್. ಅವ್ರೇನು ಭೇಟಿ ಮಾಡ್ತಂದ್ರೆ ಸರ್, ಅವರು ಒಂದಿನ ಹಾಸ್ಟ್ಲಿಗೆ ವಿಸಿಟ್ ಮಾಡಿಲ್ಲ ಸರ್.
ಹ್ಞೂ
ಅವರು ಉಸ್ನೆ ವಾರ್ಡನ್ ಸರ್ ಹೇಳಿದ್ರೆ ಅಂತ ಹೇಳಿದ್ರೆ ಸರ್, ಅವರು ಬಂದು ಏನು ಸೌಲಭ್ಯಗಳನ್ನ ಏನು ಕೊಡ್ತಿದ್ದಿಲ್ಲ ಸರ್.
ಹ್ಞೂ
ಅವರು ಎಂಟು ಅವರ್ ಡ್ಯೂಟಿ ಏನೇನು ಮಾಡ್ತಿದ್ದಿಲ್ಲ ಸರ್.
ಯಾರು?
ಇವರು ಉಸ್ನೆ ವಾರ್ಡನ್ ಸರ್.
ಅಲ್ಲ, ಈಗ ಟೋಟಲ್ ಎಷ್ಟು ಜನ ಇರೋದು ನೀವು?
ನಾವು ಇರೋದೇ ಹದಿನೇಳು ಜನ ಸರ್, ಹದಿನೇಳು ಜನ ಸರ್.
ಹ್ಞೂ
ಅವ್ರು ಬಯೋಮೆಟ್ರಿಕ್ ಹಾಕ್ಯೋದು ನೂರ ನಲ್ವತ್ತರ ತನಕ ಸರ್.
ಹ್ಞೂ
ನೂರ ಅರವತ್ತಂಗ ಫೇಕು ಸ್ಟೂಡೆಂಟ್ಗಳ ಮಾಡ್ಯಾರ ಸರ್.
ಹ್ಞೂ ಹ್ಞೂ
ನೂರ ಅರವತ್ತು ಜನ ನಮ್ದು ಹಾಕ್ಯಂದು ನೂರ ಮೂವತ್ತು ನೂರ ನಲ್ವತ್ತು ಹಾಕ್ಯಂದು ಅವರು ಇದು ಮಾಡ್ತಾರೆ ಸರ್.
ಅಲ್ಲಿ ಫೆಸಿಲಿಟಿ ಏನೇನಿದಾವೆ ಇಲ್ಲಿ?
ಫೆಸಿಲಿಟಿ ಎಲ್ಲ ಇದಾವೆ ಸರ್, ಏನೇನು ಕೊಡ್ತಾ ಇಲ್ಲ ಸರ್. ಚಾರ್ಟ್ ಪ್ರಕಾರ ಊಟನೇ ಇಲ್ಲ, ಮತ್ತು ಏನೇನಿಲ್ಲ ಸರ್.
ಹ್ಞೂ
ನಾವು ಏನು ಕೇಳಿದ್ರು ನಮ್ಗೆ ಏನು ರೆಸ್ಪಾನ್ಸೇ ಮಾಡೇ ಮಾಡವಲ್ರಿ ಸರ್.
ಗ್ಲಾಸ್ ಇಲ್ಲ, ಕುಡಿಯಕ್
ನೀವು ಶೌಚಾಲಯಕ್ಕೆ ಎಲ್ಲಿ ಯಾಕಡೆ ಹೋಗ್ತೀರಿ ನೀವು?
ಹೊರಗಡೆ ಹೋಗ್ತೀವಿ ಸರ್.
ಹೊರಗಡೆ ಹೋಗ್ತೀವಿ ಸರ್, ಅಲ್ಲಿ ಅಡ್ಡದ ಕಡೆ ಹೊರಗಡೆ ಹೋಗ್ತೀವಿ ಸರ್.
ಹಾಂ
ಕೆನಲ್ ಹಿಡ್ಕೊಂಡು ನಾವು ಬಾತ್ರೂಮ್ಗೆ ಹೋಗ್ಬೇಕು ಸರ್.
ಹ್ಞೂ
ಇಲ್ಲಿ ಒಳಗಡೆ ಏನಿಲ್ಲ, ಲೈಟ್ ಇಲ್ಲ ಸರ್. ಹೊರಗಡೆ ಲೈಟ್ ಇಲ್ಲ, ಏನಿಲ್ಲ, ಫ್ಯಾನ್ಗಳು ಏನಿಲ್ಲ, ಸಿ ಸಿ ಕ್ಯಾಮ್ರಾನೂ ಇಲ್ಲ ಸರ್,
ಫ್ಯಾನ್ಗಳ ವ್ಯವಸ್ಥೆ ಇದೆ?
ದಾಮಿ ಬತ್ತೆ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಡ್ಯಾಮ್ ಬತ್ತೇನೆ ಇಲ್ಲ, ಏನೇನಿಲ್ಲ ಸರ್.
ಗುಡ್ ನೈಟ್
ಹಾಂ,
ಮತ್ತು ಹಿಂಗಾದ್ರೆ ನೀವು ಕೇಳಿದ್ರೆ ಏನಂದ್ರು?
ತಂದು ಕೊಡ್ತೀವಿ ಅಂತಾರೆ.
ಏನು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರೆ ಸರ್, ಏನೂ ಮಾಡ್ಸಾನೆ ಅವಲ್ರಿ ಸರ್.
ಹ್ಞೂ
ಎಲ್ಲರೂ ತಾಲೂಕು ಆಫೀಸರ್ ಕೇಳಿದ್ವಿ, ಎಲ್ಲರ ಕೇಳಿದ್ವಿ ಸರ್, ಏನೇನಿಲ್ಲ ಅಂತಾರೆ ಸರ್.
ಅಂದರೆ ನಿಮ್ಮ ನಿಮ್ಮ ಹೆಸರಲ್ಲಿ ಲೂಟಿ ಮಾಡಕತ್ತಾರೆ ಇವರೆಲ್ಲ.
ಹಾಂ, ಎಲ್ಲ ಲೂಟಿ ಮಾಡಾಕತ್ತಾರ ಸರ್.
ಹಾ ಸರ್,
ನಟರಾಜ್ ಸರ್ ಅವರು ಮಾಡಾಕತ್ತಾರ, ಉಷ್ಣ ಪಾಡನ್ ಸರ್ ಅವರು ಮಾಡಾಕತ್ತಾರ.
ಹ್ಞೂ
ಇವ್ರಿಬ್ಬರು ಸೇರಿ ಎಲ್ಲ ನಮ್ಮ ಹಾಸ್ಟೆಲ್ ಇದನ್ನೇ ಮಾಡಾಕತ್ತಾರ ಸರ್.
ಅಲ್ಲ, ಈಗ ಇಷ್ಟೊಂದು ಸರ್ಕಾರ ಕೊಡ್ತಕ್ಕಂಥದ್ದು ಅನುದಾನ ಈ ರೀತಿ ಅಂದರೆ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದಾರೆ ಅಂತ ಹೇಳ್ತಾ ಇದ್ದೀರಲ್ಲ,
ಹಾ ಸರ್.
ಹಾಂ, ಮಾಡ್ಯಾರ ಸರ್ ಅವರು.
ನೀವು ಕೇಳಿದ್ರೆ ಏನಂದ್ರು?
ನಮ್ಗೆ ಕೇಳಿದ್ರೆ ಏನಿಲ್ಲ ಸರ್, ಅವ್ರು ಏನಂತ ಅಂತಾರೆ ಸರ್. ಅವರು ಏನೇನು ಅಂತಾರೆ ಸರ್.
ಹ್ಞೂ ಏನಂತ?
ಏ ಅವ್ರು ಇದಾರೆ ಸ್ಟೂಡೆಂಟ್, ಅವ್ರು ಯಾರು ಇಲ್ಲನೇ ಇಲ್ಲ ಸರ್. ಸ್ಟೂಡೆಂಟ್ಗಳು ಇಲ್ಲ ಸರ್, ಇಲ್ಲನೇ
ಇಲ್ಲಿ ಇಲ್ಲಿ ಇಲ್ಲ ಇಲ್ಲ
ಇಲ್ಲ ಸರ್, ಯಾರು ಇಲ್ಲ,
ಇಲ್ಲ ಸರ್.
ಹಾಂ
ಯಾವ ಹುಡುಗಿಯರು ಇಲ್ಲ ಇಲ್ಲ ಸರ್.
ಒಬ್ರು ಇಲ್ಲ. ಒಂದ್ ಹದಿನೆಂಟು ಜನ ಹದಿನೇಳು ಜನ
ಹ್ಞೂ
ಹದಿನೆಂಟು ಜನ ಇರೋದೇ ಸ್ಟೂಡೆಂಟ್ಗಳು ಇಷ್ಟೇ ಸರ್.
ಇರ್ತಾರ್ರಿ.
ನಾವು ಅವ್ದು ಬಿಟ್ರೆ ಯಾರು ಯಾರು ಇಲ್ಲ ಸರ್ ಇಲ್ಲಿ.
ಹ್ಞೂ ಹ್ಞೂ
ಸ್ಟೂಡೆಂಟ್ಗಳು ಯಾವ್ದು ಬೇಕೋ ತಮ್ಮ ಮನ್ಸಿಗೆ ಬಂದು ತಾವು ಹಾಕ್ಕೊಂಬಿಟ್ಟಾರ ಸರ್.
ಹ್ಞೂ
ಅವ್ರು ಹಾಕ್ಕೊಂಬಿಡ್ತಾರೆ, ಅವ್ರ ಪಾಡಿ ಅವ್ರದ್ದೇ ತಂಬ ಹಾಕೊಂಡಿದ್ದಾರೆ ಸರ್. ಹಂಗೆ ಅವ್ರದ್ದೇ ತಂಬು. ನಾನೇ ರಾಯಚೂರಿಗೆ ಹೋಗಿದ್ದೀನಿ, ನಾನೇ ರಾಯಚೂರಿಗೆ ಹೋಗಿ ತಮ್ಮ ಬಟ್ಟು ತಾವೇ ಸೆಟ್ಟಿಂಗ್ ಇಟ್ಕೊಂಡಾರೆ ಸರ್.
ಹ್ಞೂ ಹ್ಞೂ
ನಮ್ಮ ಬಟ್ಟು ಹತ್ತಿದ್ರು ನಮ್ಮ ಬಟ್ಟು ಬರೋದೇ ಇಲ್ಲ.
ಯಾಕೆ ಇಲ್ಲಿ ಓಟ ಇಲ್ಲಿ ಬಯೋಮೆಟ್ರಿಕ್ ಇಲ್ಲ ಇಲ್ಲಿ ನಿಮ್ಮ
ನಮ್ಮ ಬಟ್ ಬಯೋಮೆಟ್ರಿಕ್ ಇಲ್ಲ ಇಲ್ಲ ಸರ್, ಏನೇನಿಲ್ಲ ಸರ್.
ಇಲ್ಲ ಸರ್.
ನಮ್ಮ ಬಟ್ಟು ಒತ್ತಿದ್ರು ಸ್ಟೂಡೆಂಟ್ಗಳು ಬಟ್ಟು ಬಂದು ಯಾರು ಡಿಸ್ಟಿಕ್ ಆಫೀಸರ್ ಬಂದಿದ್ರು ನಮ್ಮ ಬಟ್ಟು ಬರೋದೇ ಇಲ್ಲ ಸರ್.
ಹ್ಞೂ ಹ್ಞೂ
ಅವ್ರ ಬಟ್ಟು ಅವ್ರ ಸೆಟ್ಟಿಗೆ ಇಟ್ಕೊಂಡ್ಬಂದ್ಬಿಟ್ರೆ ಸರ್. ಎರಡೇ ಬಟ್ಟು ಇಟ್ಕೊಂಡಿದ್ದಾರೆ, ಹೆಬ್ಬಟ್ಟು ಎರಡು ಬಟ್ಟು ಹುಲಿಯಪ್ಪವ್ರು ಅಂತಿದ್ದಾರೆ, ಅವರೇ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವ್ರ ಬಟ್ಟು ವಾರ್ಡನ್ ಸರ್ ಇಬ್ಬರೇ ಇಟ್ಕೊಂಡ್ಬಿಡ್ತಾರೆ ಸರ್. ಅದು ಬಿಟ್ರೆ ಏನಿಲ್ಲ ಸರ್.
ಹ್ಞೂ
ಅವರೇ ಹೋಗ್ಕೊಂತಾರೆ, ಅವರೇ ಹೋಗ್ಬಿಡ್ತಾರೆ ಸರ್.
ಹ್ಞೂ ಹ್ಞೂ ಅಲ್ಲ, ಈ ರೀತಿ ಇಷ್ಟು ಗಲೀಜಿದೆಯಲ್ಲ ಹಾಸ್ಟೆಲ್, ಮತ್ತೆ ಹೆಂಗ್ರಿ?
ಅದು ಬಿಟ್ರೆ ಏನಿಲ್ಲ ಸರ್.
ಮತ್ತೆ ಏನು ಸರ್ಕಾರ ಕೊಡ್ತಕ್ಕಂಥದ್ದು ಹಿಂಗೆ ಏನು ನಿಮ್ಮ?
ಏನೇನಿಲ್ಲ ಸರ್, ಏನೇನಿಲ್ಲ. ಯಾವ ಸಾರನ್ನು ಮಾಡ್ಸವಲ್ರಿ, ಏನು ಮಾಡ್ಸವಲ್ರಿ ಸರ್.
ಹ್ಞೂ ಊಟ ಯಾವ ರೀತಿ ಕೊಡ್ತಾರೆ?
ನಾವ್ ಏನು ಮಾಡೋದು ಸರ್? ಊಟ ಏನು ಅದೇ ಅನ್ನ ಬ್ಯಾಳೆ, ಅನ್ನ ಬ್ಯಾಳೆ, ಅನ್ನ ಬ್ಯಾಳೆ, ಚಪಾತಿ ಸಾಂಬಾರು, ಅದೇ ಕಾಯಿಪಲ್ಲೆ, ಅದೇ ಏನೇನಿಲ್ಲ.
ಡೈಲಿ ಏನಿದ್ದದ್ದು ಅದೇ ರಿಟರ್ನ್ ಹಾಕ್ತಾರ ಸರ್.
ಕೇಳಿದ್ರೆ ಏನಂತಾರೆ ನೀವು ಕೊಡ್ರಿ?
ಕೇಳಿದ್ರೆ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರೆ. ಇನ್ನು ಯಾವಾಗ ಮಾಡ್ತಾರೆ ಸರ್?
ಅದ್ರ ಕಾಯಪಿಲ್ಲ
ಇರೋದಿನ್ನ ಹದಿನೈದು ದಿನ ನಾವು ಕಾಲೇಜ್ ಮುಗಿಯೋಕೆ ಬಂತು, ಮತ್ತೇನು ಸರ್ ಎಲ್ಲಿ ಮಾಡಿಸ್ತಾರೆ ಸರ್?
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೇ, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ಸಾಹೇಬ್ರೇ, ಬಡಪಾಯಿ ಶೋಷಿತ ವಿದ್ಯಾರ್ಥಿಗಳು ಸೌಲಭ್ಯಗಳಿಲ್ಲದೆ ಜೀವನ ಕಳೆಯುತ್ತಿದ್ದಾರೆ. ಅಂದ ಮೇಲೆ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜನನ್ನು ವಿಧಾನಸಭೆಯ ಮೂರನೇ ಮಹಡಿಯಲ್ಲಿ ಸನ್ಮಾನಿಸುವಿರಾ ಅಥವಾ ಮನೆಯಲ್ಲಿ ಕೂರುವಂತೆ ಮಾಡುವಿರಾ?
ಸರ್, ಇಷ್ಟು ಎಲ್ಲ ಹಾಸ್ಟೆಲ್ ಸೌಲಭ್ಯ ಎಲ್ಲ ಬರ್ತಾವ್ರಿ ಸರ್. ಒಂದು ಸಮ ನಮ್ಗೆ ಕೊಡಲ್ಲ, ಒಂದು ಸೌಲಭ್ಯ ನಮ್ಗೆ ಕೊಡಲ್ಲ ಸರ್.
ಹ್ಞೂ
ಅದು ಬಂದಿದ್ದು ಏನು ಮಾಡ್ತಾರೆ ನಮಗೊಂದು ಗೊತ್ತಾಗಲ್ಲ ಸರ್. ನಾವು ಕೇಳಿದ್ರೆ ಕೊಡ್ತೀವಪ್ಪ ಕೊಡ್ತೀವಪ್ಪ ಅಂತ ಅಷ್ಟು ಹೇಳ್ತಾರೆ ಸರ್.
ಹ್ಞೂ
ಏನಂಗೆ ಕೇಳಕ್ಕೆ ಹೋದ್ರೆ ಏನಪ್ಪ ಏನು ಓದ್ತಿದ್ದೀನಿ ಏನಂತ ಏನು ಓದ್ತಿದ್ದಿ ತಾಂಬ, ಈ ಕ್ವಶನ್ ಪೇಪರ್ ತಾಂಬ, ಆ ಕ್ವಶನ್ ಪೇಪರ್ ತಾಂಬ ಕೇಳ್ತಿ, ಏನು ಓದಿದ ತಾಂಬ ಅಂತ ಕೇಳ್ತಾರೆ ಸರ್. ನಾವು ಸೊ ವಾರ್ಡನ್ ಸರ್ ಕೇಳಿದ್ ಸರ್.
ಯಾರು ಕೇಳ್ತಾರೆ? ಹ್ಞೂ ಅಲ್ಲ, ಮತ್ತು ಈ ಸರ್ಕಾರ ಇಷ್ಟೊಂದು ಕೋಟಿಗಟ್ಟಲೆ ಲಾಭ ಕೊಡುತ್ತೆ ಮತ್ತು ಸೌಲಭ್ಯಗಳು ಕೊಡುತ್ತೆ.
ಹಾಂ
ನಿಮ್ಮ ಹಾಸ್ಟೆಲಲ್ಲಿ ಏನೇನಿಲ್ಲ ಸೌಲಭ್ಯಗಳು?
ಸರ್, ಏನೇ ಇಲ್ಲ ನೋಡಿ ಸರ್, ಬರೋದೆಲ್ಲ ತಿಂದ್ಬಿಡ್ತಾರೆ ಸರ್ ಅವು.
ಯಾರು
ಸರ್ ವಾರ್ಡನ್ ಸರ್ ಅವು ನಮ್ಗೆ ಗೊತ್ತಿರೋ ಪ್ರಕಾರ ವಾರ್ಡನ್ ಸರ್ ಅಂತೀವಿ ನಟರಾಜ್ ಸರ್.
ನಿಮ್ಮ ತಾಲೂಕು ಆಫೀಸರ್ ಯಾರು? ಮತ್ತು ಅವ್ರಿಗೆ ಕೇಳಿಲ್ಲ ನೀವು?
ಸರ್ ಕೇಳಿದ್ವಿ ಸರ್, ಆಯ್ತಪ್ಪ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರೆ ಸರ್.
ಹ್ಞೂ ಅಲ್ಲ, ಶೌಚಾಲಯಕ್ಕೆ ಎಲ್ಲಿ ಹೋಗ್ತೀರಿ ನೀವು?
ಶೌಚಾಲಯ ಹೊರಗೆ ಹೋದ್ವಿ ಸರ್.
ಹೊರಗಡೆ ಹೋಗ್ತೀರೇನು?
ಹೊರ ಒಂದು ಬಾ ಬಾತ್ರೂಮ್ನಾಗ ಒಂದು ಲೋಟ ಇಲ್ಲ ಸರ್, ಲೈಟ್ ಇಲ್ಲ, ಫ್ಯಾ ಇದು ಏನು ಸೊಳ್ಳೆ ಬತ್ತಿ ಕೊಡ್ಸಲ್ಲ, ಏನಿಲ್ಲ ಸರ್, ಲೈಟ್ ಇಲ್ಲ, ನಳ ಇಲ್ಲ, ನೀರಿನ ನಳ ಇಲ್ಲ ಸರ್.
ಹ್ಞೂ
ಒಂದು ದಿವಸ ಬಾತ್ರೂಮ್ ನೋಡಿದ್ರೆ ಹೆಂಗಿದಾವ್ರಿ ಸರ್.
ಹ್ಞೂ ಹೌದಾ?
ಹೌದು
ಅಲ್ಲ, ನೀವು ಇಷ್ಟೊಂದು ಸೌಲಭ್ಯಗಳು ಇದು ಮಾಡತಕ್ಕಂಥದ್ದು ಮತ್ತೆ ಕೇಳಬೇಕು ಜವಾಬ್ದಾರಿಯುತವಾಗಿ. ಆ ಫ್ಯಾನ್ಗಳೆಲ್ಲ ವ್ಯವಸ್ಥೆ ಇದಲ್ಲ ಏನು?
ಸರ್, ಕೇಳ್ತೀವಿ ಸರ್, ಹೌದು ಮಾಡಿಸ್ತೀನಿ ಅಂದ್ಮೇಲೆ ನಾವು ಸುಮ್ಮನೆ ಆಗ್ಬಿಡ್ತೀವಿ, ಮಾಡಿಸ್ತಾರಂತ ಸುಮ್ಮನೆ ಆಗ್ತೀವಿ ಸರ್. ನಾವು ಆ ನಂಬಿಕೆ ಮೇಲೆ ಸುಮ್ಮನೆ ಇರ್ತೀವಿ ಸರ್.
ಹ್ಞೂ
ಬಟ್ ನೋಡ್ತೀವಿ ಸರ್, ಎರಡು ಮೂರು ದಿನ ನೋಡ್ತೀವಿ ಸರ್, ಏನು ಒಂದು ದಿವಸ ಹಾಸ್ಟ್ಲಿಗೆ ಬರಲ್ಲ ಸರ್ ಅವ್ರು.
ಹ್ಞೂ
ವಾರ್ಡನ್ ಸರ್ ಅವ್ರು ಎಂಟು ಅವರ್ ಡ್ಯೂಟಿ ಮಾಡ್ತಾರೆ ಸರ್, ಒಂದು ದಿವಸ ಬರಲ್ಲ ಸರ್. ಯಾವತ್ತೂ ಒಂದು ದಿವಸ ಬರ್ತದೆ ಹೋಗ್ಬಿಡ್ತಾರೆ ಸರ್.
ಅಲ್ಲ, ಊಟದ ಯಾವ ರೀತಿ ಮಾಡ್ತಾರೆ? ಮೆನು ಚಾರ್ಟ್ ಪ್ರಕಾರ ಮಾಡ್ತಾರೆ?
ಸರ್ ಮೇನು ಮೇನು ಚಾಟ್ ಇಲ್ಲ ಸರ್. ನಾವು ಬಂದಾಗ ಎರಡು ವರ್ಷ ಆಯ್ತು ಸರ್ ಬಂದಿದ್ದು, ಒಂದು ಚಾಟ್ ನೋಡಿಲ್ಲ ಸರ್. ಅದು ಹಾಕ್ತಾರೆ ಸರ್, ಅನ್ನ ಸಾಂಬಾರು ಚಪಾತಿ, ಅನ್ನ ಸಾಂಬಾರು ಚಪಾತಿ, ಅನ್ನ ಸಾಂಬಾರು ಚಪಾತಿ. ಅದು ಕಾಳು ಗೀಳು ಒಂದು ದಿವಸ ಹಾಕಿದ್ರೆ ಒಂದು ದಿವಸ ಆಲೂಗಡ್ಡೆ ಪಲ್ಯನೂ ಆಗಲ್ಲ ಸರ್.
ಹ್ಞೂ
ಬರೀ ಬದನೆಕಾಯಿ ಅವು ಎಲ್ಲಿಂದ ಸರ್ ಇಲ್ಲಿ ತೋಟಕ್ಕೆ ಹೋಗಿ ತಗೊಂಬರ್ತಾರೆ ಸರ್.
ಹ್ಞೂ ಅಲ್ಲ, ಈಗ ಇದು ಮಾಡ್ತಾರಲ್ಲ, ಇಲ್ಲಿ ಟೋಟಲ್ ಸ್ಟ್ರೆಂತ್ ಎಷ್ಟಿದೆ ವಿದ್ಯಾರ್ಥಿಗಳು?
ಸ್ಟೆಂಟ್ ಅಂದ್ರೆ ಸರ್ ಒಂದು ಇಪ್ಪತ್ತಿಲ್ಲ ರೀ ಸರ್ ಹೇಳ್ಬೇಕಂದ್ರು.
ಹ್ಞೂ
ಇರೋದೇ ಒಂದು ಇವಾಗ ಹದಿನೆಂಟು ಹದಿನೇಳು ಹತ್ತೊಂಬತ್ತು ಹಂಗಿದೀವಿ ಸರ್.
ಹ್ಞೂ
ಅಲ್ಲಿ ನೋಡಿದೆ ಸರ್ ಅವ್ರು ಬಯೋಮೆಟ್ರಿ ಹಾಕ್ತಾರೆ ಸರ್, ನೂರ ಇಪ್ಪತ್ತು ನೂರ ನಲ್ವತ್ತು ಹಂಗೆ ಹಾಕೊಂಡ್ಬಿಡ್ತಾರೆ ಸರ್. ತಮ್ಮ ತಾನೇ ಹಾಕೊಂಡ್ಬಿಡ್ತಾರೆ ಸರ್.
ಯಾರು ಹಾಕ್ತಾರ?
ನಾವು ಕೇಳಿದೆ ನಿಮಗೆಲ್ಲ ಇದಕ್ಕೆ ಬೇಕಪ್ಪ ಇವೆಲ್ಲ ಅಂತಾರೆ ಸರ್.
ಯಾರು ಕೇಳ್ತಾರ?
ನಮಗೆ ಸರ್ ವಾರ್ಡನ್ ಸರ್ ನಾವು ಕೇಳ್ತಾರೆ ಸರ್.
ಹ್ಞೂ
ನಾವು ಸ್ಟೂಡೆಂಟ್ ಅಲ್ಲೇನು ಸರ್, ನಾವು ಕೇಳೋ ಹಕ್ಕಿ ಐತಿ ಸರ್, ನಾವು ಕೇಳ್ತೀವಿ ರೀ
ಮತ್ತೆ ಹಾಂ ಹೌದಲ್ಲ, ಕೇಳ್ಬೇಕಲ್ಲ. ನಿಮ್ಮ ಹೆಸ್ರ ಮೇಲೆ ಲೂಟ್ ಯಾಕೆ ಮಾಡ್ತಾರಂಗ?
ಸರ್. ಹೌದ್ರಿ ಸರ್, ನಾವೇನು ಮಾಡಿವಿ ಸರ್, ನಮ್ದು ನಮ್ಮ ವಸ್ತು ನಮ್ಗೆ ಕೊಡ್ಬೇಕಲ್ಲ ಸರ್, ನಮ್ದು ನಮ್ಮ ಸೌಲಭ್ಯ ಬರೋ ನಮ್ಗೆ ಕೊಡ್ಬೇಕಲ್ಲ ಸರ್.
ಹ್ಞೂ
ನಮ್ದೆಲ್ಲ ಅವ್ರು ಯಾಕೆ ತಿನ್ಬೇಕು ಸರ್? ಅವ್ರು ತಿಂದ್ರೆ ಏನು ಸಿಕ್ಕತ್ರಿ ಸರ್?
ಹ್ಞೂ ಹ್ಞೂ
ಮಕ್ಕಳದೆಲ್ಲ ನಮಗೆ ಕೊಡ್ಬೇಕಲ್ಲ ಸರ್. ಒಂದು ದಿವಸ ಸರ್ ಬಾಳೆಹಣ್ಣು ಅವು ಏನಂತಾರೆ ಸರ್, ಅವು ಬಾಳೆಹಣ್ಣು ಕೆಟ್ಟೋಗಿದ್ದು ಬಾಳೆಹಣ್ಣು ತರ್ತಾರೆ ಸರ್.
ಹ್ಞೂ ಹ್ಞೂ
ಅವು ಒಂದು ಚೀಲಗೆ ಒಂದು ನೂರು ರೂಪಾಯಿ ಕೊಟ್ಟರೆ ಇಷ್ಟು ತಗೊಂಬಂದ್ಬಿಡ್ತಾರೆ ಸರ್, ಅವೇ ಬಾಳೆಹಣ್ಣು ಹಾಕ್ತಾರೆ ಸರ್.
ಹ್ಞೂ.
ಚಲೋ ಚಲೋ ಬಾಳೆ ಅಂತಾರಲ್ಲ ಸರ್, ಮೊಟ್ಟೆನೂ ಯಾವ ಮೊಟ್ಟೆ ಬದ ಬರೋರು ಕುದಿಸಿಲ್ಲ ಸರ್. ಏನಂತ ಚಿಕನ್ ಮಾಡ್ತಾರೆ ಸರ್, ಅಯ್ಯೋ ಹದಿನೈದು ದಿನಕ್ಕೊಮ್ಮೆ ಚಿಕನ್ ಬರೀ ಖಾರ ಮಾಡ್ತಾರೆ ಸರ್, ಉಪ್ಪು ಜಾಸ್ತಿ ಮಾಡ್ತಾರೆ.
ಹ್ಞೂ
ಒಂದು ದಿವಸ ಚಿಕನ್ ಬೇಸ್ ಮಾಡಿಲ್ಲ ಸರ್ ಹಾಸ್ಟ್ಲಾಗ.
ಹ್ಞೂ
ಬರೀ ಉಪ್ಪು ಜಾಸ್ತಿ ಮಾಡೋದು, ಖಾರ ಜಾಸ್ತಿ ಮಾಡೋದು
ಅಂದ್ರೆ ಇವರು ಗುಂಡಾಗಿರಿ ಮಾಡ್ತಾರ ಅಡಿಗೆ ಮಾಡೋರು?
ಹಾಂ ಸರ್,
ಸರ್.
ಹಾಂ, ಗುಂಡೆಗೆರೆ ಮಾಡ್ತಾರೆ ಸರ್,
ಹಾಂ,
ಗುಂಡಾಗಿರಿ ಮಾಡ್ತಾರೆ,
ಅಡ್ಡಿಗೆ ಮಾಡೋರು
ಯಾವ ರೀತಿ ಗುಂಡಾಗಿರಿ ಮಾಡ್ತಾರೆ?
ಹೆದರಿಕೆ ಬೆದರಿಕೆ ಆಗ್ತಾರೆ ಸರ್.
ಈ ಏನೋ ಒಂದು ಹೇಳಿದೆ ಸರ್, ನಿಮ್ಗೆ ಏನಪ್ಪ ನಾವು ಹಿಂಗೆ ಮಾಡಿದ್ವಿ ಆಯ್ತು, ಇನ್ನೊಂದು ಬರಿ ಮಾಡಲ್ಲ ಏನು ಅಂತ ಸರ್.
ಯಾ
ಆಯ್ತು, ಅದೇ ಮಾಡ್ತಾರೆ ಸರ್, ಮಾಡಲ್ಲ ಅಂತಾರೆ, ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಹೇಳಿದ್ರೆ ಹೇಳಿದ್ ನಮಗೆ ಸಾಕಾಗ್ಯದ ಸರ್. ಅದು ಏನೋ ಹೊಡ್ಯಕ್ಕೆ ಬರ್ತಾರೆ ಸರ್ ಅವು ಅಡುಗೆ
ಹ್ಞೂ ಹೊಡ್ಯಕ್ ಯಾರು ಹೊಡ್ಯಕ್ಕೆ ಬರ್ತಾರ?
ಅಡಿಗೆ ಸರ್ವೆಂಟ್.
Sir, servant
ಹೌದೇನು?
ಹಾಂ ಸರ್.
ಸರ್.
ಹ್ಞೂ
ಒಂದು ನೀರಿನ ಕ್ಯಾನ್ ಇಲ್ಲ ಸರ್, ನೀರು ತಗೊಂಬಂದ್ರೆ ತರಲ್ಲ ಸರ್,
ನೀರು
ಹ್ಞೂ ಹ್ಞೂ
ನಾವೇ ಹೋಗಿ ತಗೊಂಬರ್ಬೇಕು ಸರ್,
ನೀವೇ ತಂದ್ಕೊಂಡು ಇಟ್ಕೋರಿ ಅಂತ ಹೇಳ್ತಾರೆ ರೀ.
ನೀರು
ನೀವೇ ತಂದ್ಕೊಂಡು
ನಾವೇ ತಂದ್ಕೋಬೇಕು ಸರ್.
ನಾವೇ ತಂಗ ಇಟ್ಕೊಂಬಂದು
ಇಟ್ಕೋಬೇಕಂತ.
ಮತ್ತೆ ನೀರಿನ ಫೆಸಿಲಿಟಿ ಇಲ್ಲ ಇಲ್ಲಿ ಶುದ್ಧ ಕುಡಿದಾರ?
ಸರ್.
ಇಲ್ಲ ಸರ್, ಅವು ವಾಟರ್ ತರ್ತಾರೆ ಸರ್ ಒಂದೊಂದು ಟೈಮ್ ಸರ್,
ಏನಿಲ್ಲ ಸರ್, ಪಾಚ್ ಪಾಚ್ ಸರ್, ಅದು ಕ್ಯಾನಲ್ಲಿ ತರ್ತಾರೆ ರೀ.
ಹಾಂ,
ಒಂದೊಂದು ಟೈಮ್ನ ಸರ್ ಎಲ್ಲಿಂದ ನೀರು ತರ್ತಾರೋ ಗೊತ್ತಿಲ್ಲ ಸರ್. ನೀರು ಕುಡಿಯೋಕ್ಕಂತೂ ಬೇಸಿರಲ್ಲ ಸರ್, ಫಿಲ್ಟರ್ ನೀರಲ್ಲ, ಕ್ಯಾನ್ ಕ್ಯಾನು ಎಲ್ಲ ಕೆಟ್ಟೋಗಿ ಸರ್, ಒಳಗೆಲ್ಲ ನೀರು ಹೆಂಗೆ ಹೆಂಗೆ ಇರ್ತಾವೆ ಸರ್.
ಕುಡಿಯಕ್ಕೆ ಜಗ್ಗಿಲ್ಲ.
ಹೊಸ ಕ್ಯಾನೇ ಇಲ್ಲ ಸರ್ ಇಲ್ಲಿ, ಹಳೆ ಹಳೆ ಕ್ಯಾನಲ್ಲಿ ತರ್ತಾರ ನೀರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿಗಳ ಹೆಸರಿನಲ್ಲಿ ನಟರಾಜು ಲೂಟಿ ಮಾಡುತ್ತಿದ್ದಾರೆ. ಅಂಧ ವಿದ್ಯಾರ್ಥಿಗಳು ಹೆಸರಲ್ಲಿ ಎಷ್ಟು ಕೋಟಿ ಲೂಟಿ ಮಾಡುತ್ತಿದ್ದಾರೆಂದು ಉನ್ನತ ಮಟ್ಟದ ತನಿಖೆಯಿಂದ ಬಯಲಾಗುವುದು ಸತ್ಯ.
ನಿಮ್ಮ ಹೆಸರು?
ನಮ್ಮ ಹೆಸರು ಅನಿಲ್ ಅಂತ ಸರ್.
ಹಾಂ, ಏನು ಸಮಸ್ಯೆ ಏನಾಗಿದೆ? ಯಾವ ಹಾಸ್ಟೆಲ್ ನಿಮ್ಮದು?
ನಮ್ಮದು sir S C boys hostel P U C sir, Karadigudda road, Manvi sir.
ಹ್ಞೂ
ನಮ್ಮ ಹಾಸ್ಟ್ಲಾಗ ಒಂದು ಬೇಸಿಕ್ ಫೆಸಿಲಿಟಿ ಇಲ್ಲ ಸರ್.
ಹ್ಞೂ
ನಾಲ್ಕು ತಿಂಗಳ ಹಿಂದೆ ತಾಲೂಕು ಆಫೀಸರ್ಗೆ ನಾವು ಒಂದು ಲೆಟ್ರ್ ಕೊಟ್ಟಿವಿ ಸರ್. ಎಲ್ಲ ಸ್ಟೂಡೆಂಟ್ಸ್ ಹೋಗಿ ಹಾಸ್ಟ್ಲ್ ಅವ್ರು ಎಲ್ಲರೂ ತಾಲೂಕು
ಯಾರಿಗೆ?
ನಟರಾಜ್ ಸರ್.
ಆಫೀಸರ್ ನಟರಾಜ್ ಸರ್ ಅವ್ರಿಗೆ ಕೊಟ್ಟಿವಿ ಸರ್.
ಹ್ಞೂ
ಅವ್ರು ಏನು ಮಾಡಿದ್ದಾರೆ, ಕಂಪ್ಲೇಂಟ್ ಆಯ್ತಪ್ಪ ನಾವು ಏನು ಬಂದು ವಿಚಾರಿಸ್ತೀವಿ ಅಂತೇಳಿ ಅವ್ರು ಇಲ್ಲಿವರೆಗೂ ಒಂದು ದಿನ ಬಂದು ಯಾರು ಬಂದಿಲ್ಲ ಸರ್.
ಹ್ಞೂ
ಒಂದು ದಿನ ಬಂದು ಏನು ಪ್ರಾಬ್ಲಮ್ ಏನು ಸಮಸ್ಯೆ ಏನು ಕೇಳಿಲ್ಲ ಸರ್. ವಾರ್ಡನ್ ಸರ್ಗೆ ಹೇಳಿದ್ರೆ ಆಯ್ತಪ್ಪ ಮಾಡ್ಸಮ್ಮ ಅಂತಂತಾರೆ, ಆಯ್ತು ಅಷ್ಟಿಗೆ ಬಿಟ್ಟು ಬಿಡ್ತಾರೆ ಸರ್. ಅವ್ರಿಗೆ ಕಂಪ್ಲೇಂಟ್ ಮಾಡಿದರೆ ಆಯ್ತು ಮಾಡ್ಸಮ್ಮ ಅಂತೇಳಿ ಬಿಟ್ಟು ಬಿಡ್ತಾರಲ್ಲ ಸರ್. ಆಮೇಲೆ ಒಂದು ದಿನ ಕಾಲಿಟ್ಟಿಲ್ಲ ಸರ್ ಅವರು. ಒಂದು ದಿನ ಸರ್, ಒಂದು ದಿನ ನಮ್ಮ ಹುಸೇನ್ ಬಡಿಗೇರ್ ಸರ್ ಅಂತ ಸರ್ ವಾರ್ಡನ್, ಅವ್ರು ಒಂದು ದಿನ ಕರ್ಸಿವಿ ಸರ್.
ಯಾರು?
ಅವತ್ತು ಬಂದು ಆಯ್ತಪ್ಪ ಮಾಡ್ಸಮ್ಮ ಅಂತೇಳಿ ಅಂದವರು ಇಲ್ಲಿವರೆಗೂ ಕಾಲಿಟ್ಟಿಲ್ಲ ಸರ್. ಎಂಟು ಅವರ್ ಡ್ಯೂಟಿ ಮಾಡೋರು ಹತ್ತು ನಿಮಿಷ ಹಾಸ್ಟ್ಲಾಗಿರೋದಿಲ್ಲ ಸರ್. ಯಾವಾಗ ಮನ್ಸಿಗೆ ಬಂದಾಗ ಹೋಗ್ತಾರೆ, ಮನ್ಸಿಗೆ ಬಂದಾಗ ಇರ್ತಾರೆ. ನಮ್ದೇನು ಒಬ್ರು ಕೇರ್ ಮಾಡೋರಿಲ್ಲ, ಒಬ್ರು ನೋಡ್ಕೊಳ್ಳೋರಿಲ್ಲ, ಏನಿಲ್ಲ ಸರ್. ಅಡಿಗೆಯವ್ರನ್ನ ಏನನ್ನ ಕೇಳಿದರೆ ಅವರು ದಬ್ಬಾಳಿಕೆ ಮಾಡ್ತಾರೆ ಸರ್ ನಮ್ಮ ಮೇಲೆ. ನೀವು ಹೆಂಗೆ ಕೇಳ್ತೀರಿ, ಹೆಂಗಿಲ್ಲ, ನೀವು ಇಟ್ಕೋಬೇಕು, ನೀವು ಮಾಡ್ಕೋಬೇಕು ಅಂತ ನಮ್ಗೆ ಹೇಳ್ತಾರೆ ಸರ್.
ಹ್ಞೂ
ಸರ್ ಇಲ್ಲಿಗೆ ಬಂದು ಇನ್ನೊಂದು ಮೇನ್ ಸರ್, ಇಲ್ಲಿಗೆ ಬಂದು ಎರಡು ವರ್ಷ ಆಯ್ತು ಸರ್. ನಾವು ಒಂದು ದಿನ ಹೋಗಿ ತಂಬು ಹಾಕಿಲ್ಲ ಸರ್.
ಹ್ಞೂ
ಒಂದು ದಿನ ಬಯೋಮೆಟ್ರಿಕ್ ಮಾಡಿಲ್ಲ ಸರ್. ಅವ್ರು ನಾವು ಇರೋದು ಸ್ಟೂಡೆಂಟ್ಸ್ ಹದಿನೈದು ಇಪ್ಪತ್ತು ಜನ ಸರ್. ಅವ್ರು ಹಾಕೋದು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಜನದ ಸ್ಟೂಡೆಂಟ್ಸ್ದು ಅಡ್ಮಿಷನ್ ಹಾಕ್ತಾರೆ ಸರ್. ಫೇಕ್ ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡ್ ಕೇಸಿ ಅಡ್ಮಿಷನ್ ಮಾಡ್ಸ್ಯಾರ ಸರ್ ಹಾಸ್ಟ್ಲಾಗ.
ಹ್ಞೂ
ಹೌದು ಸರ್,
ಇರೋದು ನೂರ ನಲ್ವತ್ತು ಹುಡ್ರನ್ನ ಅಡ್ಮಿಷನ್ ಮಾಡ್ಸ್ಯಾರ ಸರ್. ಅದ್ರಾಗ ಇರೋದು ನಾವು ಹದಿನೈದು ಜನ.
ಹದಿನೈದು ಜನ,
ಹದಿನೈದು ಜನದಾಗ ಅವ್ರು ಬಯೋಮೆಟ್ರಿಕ್ ಡೈಲಿ ಹಾಕೋದು ನೂರಿಪ್ಪತ್ತು ನೂರ ಮೂವತ್ತು ಹಾಕ್ತಾರೆ ಸರ್.
ಮೂವತ್ತು ನೂರ ನಲ್ವತ್ತು.
ಇಲ್ಲಿವರೆಗೂ ಅವ್ರು ತುಂಬ ಜನದ ಹುಡ್ರು ಕಾಸೆಲ್ಲ ತಿಂದಿದಾರೆ ಸರ್. ತುಂಬ ಜನ ಸರ್. ಇಷ್ಟು ಹುಡ್ರು ಇರ್ದ ಇದಾರೆ ಸರ್. ಇನ್ನೊಂದು ಹತ್ತು ಜನ ಹೊರಗೆ ಹೋಗಿದಾರೆ ಸರ್, ಲೈಬ್ರರಿ ಅಲ್ಲಿ ಇಲ್ಲಿ ಹೋಗ್ತಾರ ಓದ್ಕ್ಯಾಕ. ಅವರು ಇಲ್ಲಿ ಬಂದು ಒಂದು ದಿನ ನಮ್ಮನ್ನ ಕೇರ್ ಮಾಡಿಲ್ಲ.
ಮತ್ತೆ ನೀವು ಇದು ತಾಲೂಕು ಸಂಬಂಧಪಟ್ಟಕ್ಕೆ ನಟರಾಜ್ ಅವ್ರಿಗೆ ಕೇಳಿದ್ರಿ, ಅವ್ರಿಗೆ ಏನಂತಾರೆ ಅವರು?
ಒಂದು ದಿನ ಅವ್ರನ್ನ ಕೇಳಿದ್ರೆ ಆಯ್ತಪ್ಪ ಮಾಡ್ಸಮ್ಮ ಅಂತ ಹೇಳಿದ್ರು ಸರ್. ಲೆಟ್ರ್ ಕೂಡ ಕೊಟ್ಟಿವಿ, ಆದ್ರು ಬಂದಿಲ್ಲ ಸರ್, ಯಾರು ಬಂದಿಲ್ಲ.
ಇಲ್ಲಿಗೆ ಬಂದಿಲ್ಲ ಅವರು? ಮತ್ತೆ ನೀವು ಸಮಸ್ಯೆನ ಕೇಳೋರು ಯಾರು?
ನಮ್ನ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಸರ್.
ಯಾರು ಕೇಳೋರಿಲ್ಲ ಸರ್, ಕೇಳೋರಿಲ್ಲ.
ಏನು ಪ್ರಾಬ್ಲಮ್ ಇದ್ರು ನಾವು ನಾವೇ ಸೊಲ್ಯೂಷನ್ ಹುಡ್ಕೋಬೇಕು ಸರ್.
ನಾವೇ ಸಾಲ್ವ್ ಮಾಡ್ಕೋಬೇಕು ಸರ್.
ಹ್ಞೂ
ಅದು ಬಿಟ್ಟರೆ ಯಾರು ನಮ್ಮನ್ನ ಒಬ್ರು ಹೆಂಗೈತಪ್ಪ ಹಾಸ್ಟ್ಲು, ಹೆಂಗಾದ, ಏನು ಪ್ರಾಬ್ಲಮ್ ಅವ, ಏನಿಲ್ಲ, ಏನಾದ, ಯಾರು ಕೇಳೋರಿಲ್ಲ ಸರ್.
ಮತ್ತೆ ಸರ್ಕಾರ ಕೊಡ್ತಕ್ಕಂಥದ್ದು ಅನುದಾನ ದುರ್ಬಳಕೆ ಮಾಡ್ಕೊಳಕತ್ತಾರೆ ಇವರೆಲ್ಲ.
ಅವ್ರು ದುರ್ಬಳಕೆ ಮಾಡ್ಕೊಕತ್ತಾರ ಸರ್.
ಆ
ಇಲ್ಲಿ ಯಾರು ಹುಸೇನಪ್ಪ ಬಡಿಗೇರ್ ಅಂತ ಸರ್, ಅವ್ರು ಬಂದಾರ ಮೊನ್ನೆ ಒಂದು ಮೂರು ತಿಂಗಳ ಹಿಂದೆ.
ಯಾರು ಅವ್ರು ಮಾಡಿಕೊಳ್ಳೋರು ಯಾರ್ಯಾರು? ಹ್ಞೂ ಮತ್ತು ತಾಲೂಕು ಆಫೀಸರ್ ಅವರು ಅವ್ರು ಏನಿದ್ದಾರೆ?
ಅವ್ರಿಗೆ ಹೇಳಿದ್ರು ಅವ್ರು ಯಾರು ಕಿವಾಗ ಹಾಕೋದಿಲ್ಲ ಸರ್. ಅವ್ರಿಗೆ ಮನ್ಸಿಗೆ ಬಂದಂಗೆ ಅವ್ರು ಮಾಡ್ತಾರ, ಮನ್ಸಿಗೆ ಬಂದಂಗಿಲ್ಲ ಸರ್.
ಯಾರು ಏನಂತ ಯಾವ ರೀತಿ ಮಾಡ್ತಾರೆ?
ನಟರಾಜ್ ಸರ್ ಅವರು. ಅವ್ರು ಹೋಗಿ ಲೆಟ್ರ್ ಕೊಟ್ಟಿವಿ ಸರ್, ಇದ್ರಂಗೆ ಪ್ರಾಬ್ಲಮ್ ಆದ ನಮ್ಗೆ, ಇದ್ರಂಗೆ ಹಾಸ್ಟ್ಲ್ ಹುಡ್ರು ನಾವು ಇಷ್ಟು ಜನ ಇದೀವಿ, ಇಷ್ಟು ಪ್ರಾಬ್ಲಮ್ ಆದ, ಹಿಂಗೆ ಹಿಂಗೆ ಮಾಡ್ತಾರ ಅಂತ ಹೇಳಿದ್ರು. ಆಯ್ತಪ್ಪ ನಾ ಹಾಸ್ಟ್ಲ್ ತಗ ಬಂತೀನಿ, ಅಲ್ಲಿ ಬಂದು ಮಾತಾಡಮ್ಮ ಅಂತ ಹೇಳಿದ್ರು ಸರ್. ಅವ್ರು ಒಂದಿನ ಬಂದು ಕಾಲಿಟ್ಟಿಲ್ಲ, ಏನು ಪ್ರಾಬ್ಲಮ್ ಅಂತ ಕೇಳಿಲ್ಲ, ಏನಿಲ್ಲ.
ಮತ್ತು ಹಿಂಗಾದ್ರೆ ಹೆಂಗೆ ರೀ?
ನಮ್ಮನ್ನ ನಮ್ಮನ್ನ ಯಾರು ಒಬ್ರು ಕೇಳೋರಿಲ್ಲ ಸರ್.
ಹ್ಞೂ.
ನಮ್ಗೆ ಯಾರು ಯಾರಿಲ್ಲ ಸರ್, ವಾರ್ಡನ್ ಇಲ್ಲ, ಏನಿಲ್ಲ. ಅವ್ರು ಸುಮ್ಮನೆ ಡ್ಯೂಟಿಲಿ ಇರೋದು ಒಂದೇ, ಇಲ್ಲೇ ಇರೋದು ಒಂದೇ ಸರ್. ಅವ್ರನ್ನ ಸುಮ್ಮನೆ ಕಿತ್ತಾಕಿದ್ರೆ ನಮ್ದು ಏನು ಪ್ರಾಬ್ಲಮ್ ಆದ ನಾವು ಅದನ್ನ ಅದನ್ನ ನೋಡ್ಕೊಂಡು ಹೋಗ್ತೀವಿ. ಅದು ಸುಮ್ಮನೆ ಹೆಸ್ರಿಗಷ್ಟೇ ಇದಾರೆ. ಹುಡ್ರ ಹುಡ್ರ ಹೆಸ್ರು ಹೇಳ್ಕೊಂಡು ಫೇಕ್ ಅಡ್ಮಿಷನ್ ಮಾಡಿಸಿ ಎಲ್ಲ ಅವರು ಸುಮ್ಮನೆ ಬರೋ ಕಾಸಿಂದ ಎಲ್ಲ ದುರ್ಬಳಕೆ ಮಾಡ್ಕೊಕತ್ತಾರ ಸರ್. ಒಂದಿನ ತೊಳೆದು ನೋಡಿಲ್ಲ
ನೋಡ್ರಿ ಸರ್, ಮ್ಯಾಲೆ ಏನ್ ಟಿನ್ ನೋಡ್ರಿ ಸರ್, ಎಲ್ಲ ಕರ್ರಾಗೈತ್ರಿ.
ನೋಡ್ರಿ ಸರ್, ಲೈಟ್ ನೋಡಿ ಸರ್, ಅಲ್ಲೆಲ್ಲ ಧೂಳು ನೋಡ್ರಿ.
ಇವೆಲ್ಲ ನೋಡಿ ಪಾತ್ರೆ ಹೆಂಗ್
ಅವೆಲ್ಲ ಬನ್ನಿ ಬನ್ನಿ ಏನ್ ಬಿದ್ರೆ ನಾವ್ ಏನ್ ಮಾಡ್ಬೇಕು ಸರ್?
ಧೂಳು ಜೀಡಿ ಪಾಡಿ ಎಲ್ಲ ಹಂಗೆ ಇರ್ತದೆ ಸರ್.
ಹುಡುಗರು ಜೀಡಿ ಪಾಡಿ ಎಲ್ಲ ಬಿದ್ರೆ ನಾವ್ ಏನ್
ಸರ್.
ಜೀಡಿ ಕ್ಲೀನ್
ಮಾಡ್ಬೇಕು ಸರ್?
ಒಂದು ಮಿಕ್ಸರ್ ಮಾಡ್ಸಕ್ ಆಗಲ್ ಸರ್, ಒಂದು ಮಿಕ್ಸರ್
ಮಾಡಿದ್ದು ಒಂದಿನ ನೋಡಿಲ್ಲ ಅವು.
ಒಂದ್ ಮಿಕ್ಸರ್ ಮಾಡ್ಸಕ್ಕಾಗಲ್ಲ
ಮಾಡ್ಸಕ್ ಆಗಲ್ರಿ.
ಒಂದು
ಸರ್, ಸಾರ್ ಕಾಯಿಲೆ ಒಂದ್
ಒಂದ್ ಮಿಕ್ಸರ್
ಮಿಕ್ಸರ್ ಸರ್,
ಮಿಕ್ಸರ್ ತರಕ್ಕೆ
ಸರ್,
ಮಿಕ್ಸರ್ ಕೆಟ್ಟೋಗ್ಯದ,
ನಾವು
ಮಿಕ್ಸರ್ ಮಾಡ್ಸಕ್ ಆಗಲ್ ಸರ್.
ರುಬ್ಬಕಲ್ಲು ನೋಡಿ ಸರ್.
ಒಂದ್ ಪುಟ್ಟೆ ನೋಡಿ ಸರ್ ಹೆಂಗ ಮಾಡಲ್ಲ ಸರ್.
ಅವಾಗ ಗ್ಯಾಸ್ ಒಲೆ ನೋಡಿ ಸರ್, ಇವಾಗ ಗ್ಯಾಸ್ ಒಲೆ ನೋಡಿ ಸರ್ ಹೆಂಗ.
ಹೌದು ಸರ್. ಅಲ್ಲಿ ಸರ್ ಎಷ್ಟು ಹಳೆ ಕಾಲದ ನೀರಿನ ಅದು ಇಟ್ಟಾರ ಸರ್, ನೀರ್ ಕುಡಿಯಕ್ ನೀರ್ ಅಂತ ತಂದ ಸರ್, ಅದನ್ನ ಹಾಳು ಮಾಡ್ಯಾರ ನೋಡಿ ಸರ್.
ಹಾ, ಅವು ಕೂಡ ಹೆಂಗ ನೋಡಿ ಸರ್.
ಸರ್, can ಇಲ್ಲ ಸರ್,
ಆ ನೀರ್ ಕುಡಿಯಕ್ ಒಂದು ಕ್ಯಾನ್ ಇಲ್ಲ ಸರ್.
ಅಲ್ಲಿ ನೋಡಿ ಸರ್, ಸರ್ ಕುಡಿಯಕ ಜಗ್ಗಿಲ್ಲ,
ಅಲ್ಲಿ ನೋಡಿ ಸರ್.
ಜಗ್ಗಿಲ್ಲ, ಏನಿಲ್ಲ ಸರ್.
ಏನಿಲ್ಲ. ನೀರಿನ ಮಿಷನ್ ನೋಡ್ರಿ ಸರ್, ನೀರಿನ ಕುಡಿಯಕ ಹಿಂಗ್ ಮಾಡ್ಯಾರ ನೋಡಿ ಸರ್. ಇದು ನೀರಿನ ಅಂತ ನೋಡಿ ಸರ್,
ಆ ನೀರು ಅಂತಾರ
ನೀರ್ ಕುಡಿಯಕ್ ಇಡೋದಿಲ್ಲ ಸರ್.
ಸರ್.
Can ಇಡ್ತಾರೆ
ಇದ್ರಾಗ ನೀರ್ ಹೆಂಗ್
ಸರ್, ಏನೇನಿಲ್ಲ ಸರ್, ನೀರು ಕುಡಿಯಕ್ಕೆ ಜಗ್ಗಿಲ್ಲ, ಏನಿಲ್ಲ ಸರ್.
ಸರ್. ಇದು
ನೀರಿನ ಕ್ಯಾನ್ ಇಡ್ತಾರ ಸರ್.
ನೋಡಿ ಸರ್,
Can
ನೀರಿನ ಕ್ಯಾನ್
ಇದು ಚಪಾತಿ ಮಾಡೋದು
ಸರ್, ಏನಿಲ್ಲ ಸರ್.
ಇಡ್ತಾರ, ಪಾಚ್ ಹತ್ತಿದ್ದು ನೀರಿನ ಕ್ಯಾನ್ ಇಡ್ತಾರ ಸರ್. ನೀರ್ ಕುಡಿಯಕ್ ಪಾಚ್ ಕ್ಲೀನ್ ಇರೋ ಒಂದು ದಿನ ಇಟ್ಟಿಲ್ಲ ಸರ್.
ಗ್ಲಾಸ್ ಇಲ್ಲ, ಏನಿಲ್ಲ ಸರ್. ನೋಡಿ ಸರ್, ನೀರು ಕುಡಿಯಕ್ಕೆ ಸರ್.
ಸರ್ ಇದು ಇದು ಅಂತ ಸರ್, ಇದು ರೊಟ್ಟಿ ಮಾಡೋದಂತೆ, ರೊಟ್ಟಿ ಮಾಡೋ
ಸರ್, ರೊಟ್ಟಿ
ಇದನ್ನು ಒಂದು ದಿನ ಕ್ಲೀನ್ ಮಾಡಿಲ್ಲ ಸರ್.
ಬಂಡೆ ಅಂತ ಸರ್. ಯಾವ ಬಂಡೆ ಸರ್ ಇದು? ಚಪಾತಿ
ಏನಿಲ್ಲ, ಏನಿಲ್ಲ ಸರ್.
ರೊಟ್ಟಿನೂ ಮಾಡೋದಿಲ್ಲ ಸರ್.
ಮಾಡಕ್ಕೆ ರೊಟ್ಟಿ ಮೇಲೆ ಇದಂತೂ ಒಲೆ ಅಂತ ಸರ್.
ಎದ್ರ ಬೇಕಂಗ ಮಾಡೋದು ತಿನ್ನೋದು ನಾವು.
ಇದು ಯಾವ ಒಲೆ ಸರ್?
ದಾಮೆ ಕಡಿತಾವ, ಏನೇನ್ ಕಡಿತಾವ ನೋಡ್ರಿ. ಫ್ಯಾನ್ ಇಂಥ ಫ್ಯಾನ್ ಹಾಕ್ಯಾರ ಸರ್, ಹೇಳಕ್ ಕೇಳಿಲ್ಲ ಸರ್.
ಫ್ಯಾನೇ ರೆಡಿ ಮಾಡಿಸಿಲ್ಲ ಸರ್, ಏನಿಲ್ಲ ಸರ್.
ಒಂದ್ ನೋಡಿ ಸರ್, ಸರ್ ಕಿಟಕಿ ನೋಡ್ರಿ, ಇಂಥ ಕಿಟಕಿ ಇಟ್ಟಾರಿ, ಜಾರೇ ಇಲ್ಲ, ಏನಿಲ್ಲ ಸರ್.
ಅಲ್ಲಿ ಹೋಗಿ ಫ್ಯಾನ್ ನೋಡಿ ಸರ್, ಹೆಂಗಾಗ್ಯದ ಸರ್. ಸರ್, ಕಿಟಕಿ ನೋಡಿ ಸರ್. ಸರ್, ದ್ವಾಮೆ ಕಡಿತಾವ, ಎಲ್ಲ ಕಡಿತಾವ ಸರ್, ನೋಡಿ ಸರ್.
ಇಂಥ ಕಿಟಕಿ ಇಟ್ಟಾರಿ ನೋಡಿ ಸರ್. ಒಂದ್ ಬೋರ್ಡ್ ಮಾಡ್ಸಿಲ್ಲ ಸರ್, ಲೈಟ್ ಇಲ್ಲ ರೀ
ಅಲ್ಲಿ ನೋಡ್ರಿ ಸರ್, ಇಲ್ಲಿ ಇಲ್ಲಿ ಸರ್, ಇಲ್ಲಿ ಗ್ಲಾಸ್ ಕೂಡ
ಸರ್, ಅಲ್ಲಿ ಹೋಗಿ ನೋಡಿ ಸರ್, ಅಲ್ಲಿ ಬಲ್ಬ್ ಇಲ್ಲ, ಏನಿಲ್ಲ ಸರ್.
ಮೊನ್ನೆ ಕರೆಂಟ್ ಕೊಡ್ಸಿದ್ವಿ ಸರ್, ಸರ್ ಕಿಟಕಿ ಕರೆಂಟ್ ಇಲ್ಲ ಸರ್, ಏನಿಲ್ಲ ಸರ್. ಎಲ್ಲ ಫ್ಯಾನ್ ಇಲ್ಲ, ಎಲ್ಲ ಹೋಗ್ಯಾವ ನೋಡಿ ಸರ್.
ಸರ್, ನೋಡಿ ಸರ್ ಎಲ್ಲ.
ಒಂದು ಬೇಸಿಕ್ ಫೆಸಿಲಿಟಿ ಇಲ್ಲ ಸರ್, ಒಂದು ಒಂದು ಕೂಡ ಇಲ್ಲ ಸರ್ ಬೇಸಿಕ್.
ಸರ್, ಬೆಡ್ ಇಲ್ಲ ಸರ್, ಏನಿಲ್ಲ ಸರ್, ಹಾಸಿಗೆ ಕೊಟ್ಟಿಲ್ಲ ಸರ್, ಏನೇನಿಲ್ಲ ಸರ್.
ಇಲ್ಲ ಸರ್, ಏನಿಲ್ಲ ರೀ ಸರ್. ಕೊಡೋಣ ಸರ್, ಹಾಸಿಗೆ ಮನೆಯಿಂದ ತಂದು
ಇಂಥ
ಇವ್ ನೋಡಿ ಸರ್,
ಸರ್.
ಹಾಸಿಗೆ ಕೊಟ್ಟಿಲ್ಲ ಸರ್, ಏನಿಲ್ಲ ಏನಿಲ್ಲ ಸರ್.
ಮೊನ್ನೆ ತಂದಿದ್ದು ಬೆಡ್ಶೀಟ್ ಸರ್, ಇವು ಎರಡು ವರ್ಷದ ಬೆಡ್ಶೀಟ್ ಸರ್ ಕೊಟ್ಟಿಲ್ಲ ಸರ್.
ಹೆಂಗ್ ಬೇಕು ನೋಡಿ ಸರ್. ಸರ್, ಒಂದ್ ಬಟ್ಟೆ ಹಾಕೋಬೇಕಂದ್ರೆ ಸರ್ ಒಂದ್ ದಾರ ಕೊಡ್ಸಲ್ಲ ಸರ್, ಬಟ್ಟೆ ಹಾಕಕ್ರಿ.
ಸರ್, ಬೋರ್ಡ್ ನೋಡಿ ಸರ್.
ನೋಡ್ರಿ ಸರ್, ಹೆಂಗ್ ಮಾಡ್ರಿ ನೋಡ್ರಿ ಸರ್. ಆ ಬೋರ್ಡ್ಗಳು ನೋಡ್ಕೊಬೇಡಿ ಸರ್. ಫಸ್ಟ್ ಬೋರ್ಡ್ಗಳು ಮೇನ್ ಬೋರ್ಡ್ ಮಾಡ್ಸೇ ಇಲ್ಲ ಸರ್. ಸಾರ್ ಎಷ್ಟು ಸಲ ಕೇಳಿದೆ.
ಸರ್. ಇದ್ರಾಗ ನೋಡ್ರಿ ಕಾಡ್ ಬರೀ ಗಿಜಿ ಗಿಜಿ
ಒಂದು ದಿನ ಕ್ಲೀನ್ ಮಾಡಿಲ್ಲ ಸರ್ ಅವ್ರು. ನಾವು ಒಂದು ದಿನ ಕ್ಲೀನ್ ಮಾಡಿಲ್ಲ
ಏನದು?
ಬರೀ ಇಂಥ ಪೇಪರ್, ಇಂಥ ಬಾಟಲ್ ಇವು ಬರ್ತಾವ, ಬರೀ ಕಾಗದ ಸರ್.
ಸರ್.
ಎಂತ ಇವು ಪ್ಲಾಸ್ಟಿಕ್ ಇಂದ ರಾಡ್
ಅದ್ರಲ್ಲೇ ಸೊಳ್ಳೆ ಗಿಳೆ ಎಲ್ಲ ಬರ್ತಾವ ಸರ್.
ಬರೀ ರಾಡ್ ಬರೀ ರಾಡ್ ಇದಾವ ಸರ್.
ಹಾ. ಹ್ಮ್.
ಅಲ್ಲ, ಹಂಗೆ ಬೆಡ್ಶೀಟ್ ನಮ್ಗೆ ನಾವೇ ಮನೆ ತಗೊಂಡ್ಬಂದಿವಿ
ಕ್ಲೀನ್ ಮಾಡಕ್ ಹೇಳಿದ್ರೆ ಕ್ಲೀನ್
ಸರ್.
ಸರ್.
ಮಾಡ್ಸಂದ್ರೆ ಇದನ್ನು ಸಹ ಕ್ಲೀನ್ ಮಾಡ್ಸಲ್ಲ, ಒಂದು ಕೆಲಸ ಮಾಡ್ಸಲ್ಲ ಸರ್.
ಇದು ಏನ್ ನೋಡಿ ಸರ್, ಈಗ ಒಳಗೆ ನೋಡಿ ಸರ್.
ಸುಮ್ನೆ ತಮಗ್ ಇಷ್ಟ ಬಂದಂಗ್ ಬರ್ತಾರ, ಇಷ್ಟ ಬಂದಂಗ್ ಹೋಗ್ತಾರ. ನಾವ್ ಕೇಳಿದ್ ಮಾಡಿಸ್ತು ಅಂತಾರ, ಮಾಡ್ಸಲ್ಲ ರೀ. ಹೆಸರಿಗೆ ಅಷ್ಟೇ ಮಾಡಿಸ್ತು ಅಂತಾರ ಸರ್.
ನೋಡ್ರಿ ಸರ್, ಒಳಗೆ ಇದು ಬಾತ್ರೂಮ್ ಅಂತ ಸರ್, ಹೇಳ್ರಿ ಸರ್.
ನೋಡ್ರಿ, ಇದು ಇದು ಬಾತ್ರೂಮ್ ಅಂತಾರ ಏನ್ ಸರ್ ಯಾರನ?
ಸೊಳ್ಳೆಗಳಿಂದ ನಾವು ಸಾಯ್ತಾ ಬಿಡ್ತೀವಿ. ಸೊಳ್ಳೆ ಕಡ್ದು ಕಡ್ದು ಕಡ್ದು
ಬೇರೆ ಸರ್, ರಾತ್ರಿ ಹೊತ್ತು ಬರೀ ದಾಮೆ ಕಡಿತಾವ ಸರ್. ಏನ್ ಅವ್ನ್ ಸೊಳ್ಳೆ ಬತ್ತಿ ಕೊಡ್ಸಲ್ಲ ನೋಡಿ
ಒಂದ್ ಸೊಳ್ಳೆ
ಒಂದ್ ಸೊಳ್ಳೆ
ಸರ್.
ಬತ್ತಿನೂ ಕೊಡ್ಸವಲ್ರಿ ಸರ್.
ಬತ್ತಿ ಸಹ ಕೊಡ್ಸಲ್ಲ ಸರ್.
ಬೇಕು ಬೇಕೇ ಬೇಕು ಬೇಕೇ ಬೇಕು. ಆಯ್ತು ಅಣ್ಣ, ಕೇಳ್ರಲ್ಲ.
ಬೇಕು ಬೇಕೇ ಬೇಕು
ಬೇಕು ಬೇಕು.
ಸರ್. ಅಂಬ ಇಲ್ಲಿ ಅಂಬೇಡ್ಕರ್ ಹಾಸ್ಟೆಲ್ ಅಂತಂದ್ ಕೂನೇನಿಲ್ಲ, ಬೋರ್ಡ್ ಎಲ್ಲ
ಕೂನೇನೆ ಇಲ್ಲ ಸರ್ ಇಲ್ಲಿ.
ಸರ್, ಇದು ಯಾವ ಹಾಸ್ಟೆಲ್ ಅಂತ ಇದುವರೆಗೆ ಗೊತ್ತಾಗಲ್ಲ ನೋಡ್ರಿ
ಬೋರ್ಡೇ ಇಲ್ಲ ಸರ್ ಇಲ್ಲಿ.
ನೋಡ್ರಿ ಸರ್, ಬೋರ್ಡ್
ಒಬ್ಬೊಬ್ಬರಿಗೆ ಸರ್.
ಗೊತ್ತಾಗಲ್ಲ ಸರ್.
ಬರೋರ್ಗೆ ಯಾವ ಹಾಸ್ಟೆಲ್ ಅಂತ
ಹೆಸರಿಲ್ಲ.
ಬಾತ್ರೂಮ್ ಕ್ಲೀನ್ ಇಲ್ಲ ರೀ, ಬಾತ್ರೂಮ್
ತಿಳ್ಕೊಬೇಕ್ರಿ ಸರ್ ಇದು.
ಒಂದು ಬೇಸಿಕ್
ಹಂಗೆ ಬಯೋಮೆಟ್ರಿಕ್ ತಂಬು ಸರ್.
ಇಲ್ಲ, ಏನಿಲ್ಲ,
ಫೆಸಿಲಿಟಿ ಇಲ್ಲ ಸರ್.
ಅದು ಬೋರ್ಡ್ ನೋಡ್ರಿ ಸರ್, ಫಸ್ಟ್
ಜಗ್ಗಿಲ್ಲ, ಕುಡಿಯಕ್ ನೀರಿಲ್ಲ
ಒಂದು ಬೇಸಿಕ್
ಸ್ಟಾರ್ಟಿಂಗ್
ಸರ್, ಗೈಡ್ ಇಲ್ಲ, ಏನಿಲ್ಲ ಸರ್.
ಫೆಸಿಲಿಟಿ ಇಲ್ಲ ಸರ್. ಹೋಗಿ ಬಾತ್ರೂಮ್ ನೋಡ್ರಿ.
ಸರ್, ಬಯೋಮೆಟ್ರಿಕ್ ತಂಬಿಲ್ಲ ಸರ್. ಅವ್ರ ಯಾಕೆಂತಾರ ನೂರ ಐವತ್ತು, ನೂರ ನಲ್ವತ್ತು ಅವ್ರ ಯಾಕೆಂತಾರ ಸರ್.
ಇರೋದ್ ನಾವು ಹದಿನೈದು ಹುಡ್ರು, ಅವ್ರ ಬಯೋಮೆಟ್ರಿಕ್ ಹಾಕ್ಯದು ಬರೀ
ಇರೋದು ಹದಿನೈದೇ ಹುಡ್ರು ಸರ್. ನಾವಂತ್ರ ಬಯೋಮೆಟ್ರಿಕ್ ಒಂದು ದಿನ ಬಯೋಮೆಟ್ರಿಕ್ ನೋಡಿಲ್ಲ ಸರ್. ಬಂದಿನಂದ್ರೆ ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷ ಆಯ್ತು ಸರ್ ಅಡ್ಮಿಷನ್ ಮಾಡಿಸಿ, ಒಂದು ಒಂದು ಸಲ ಕೂಡ ತಂಬಾಕಿಲ್ಲ ಸರ್.
ಅಡ್ಮಿಷನ್ ಬಂದೇ ಇಲ್ಲ ಸರ್.
ನಾವು ಹುಡ್ರು
ತಂಬಾಕಿಲ್ಲ ಸರ್. ಅಡಿಗರು ನಮಗೆ ಬಂದಕ್ಕೆ ಸರ್ ಎದಕ್ಕೆ
ಎದ್ರು
ಇರೋದು
ಬರ್ತಾರೆ ಸರ್.
ಎದ್ರು ಬಡ್ಯಾಕ್ ಬರ್ತಾರೆ ಸರ್. ಅಡಿಗರ್ನ ನೀರಿಡ ಅಂತ ಹೇಳಿದ್ರೆ ಹೊಡ್ಯಾಕ್ ಬರ್ತಾರೆ, ಬೆದರಿಕೆ ಹಾಕ್ತಾರೆ, ಏನೇನೋ ಮಾತಾಡ್ತಾರೆ. ಏನ್ ಹಾಸ್ಟೆಲ್ ಅವ್ರಿಗೆ ಅರವತ್ತು ಏಜ್ ಆಗೈತೆ, ರಿಟೈರ್ಮೆಂಟ್ ಆಗ್ಬೇಕು, ನಿನ್ನ ಆಗಿಲ್ಲ. ಸುಮ್ನೆ ಹಾಸ್ಟೆಲ್ ಬಂದು ಸುಮ್ನೆ ಕುಂತ್ಕೊಂಡ್ ಹೋಗ್ತಾರ.
ಅರವತ್ತ ಏಜ್ ಆಯ್ತು ಸರ್ ಅವರಿಗೆ. ಹಂಗೆ ಬಾತ್ರೂಮ್ ಡೋರ್ಗಳು ನೋಡಿ ಸರ್, ಫ್ಯಾನ್ಗಳು ನೋಡಿ ಸರ್. ಹಾಸ್ಟೆಲ್ ಅಮ್ಮದ್ ಇಲ್ಲನೇ ಇಲ್ಲ ಸರ್ ಇದು.
ಒಳಗಡೆ ನೋಡಿ ಬನ್ನಿ ಸರ್.
ಏನೇನಿಲ್ಲ ಸರ್ ಹಾಸ್ಟೆಲ್ ಅಲ್ಲಿ.
ಫಸ್ಟ್ ಆಫ್ ಆಲ್ ಇದು ಹಾಸ್ಟೆಲ್
ಹೆಂಗ್ ಸರ್?
ಕುಡಿಯಕ್ ನೀರ್ ಜಗ್ಗಿಲ್ಲ ಸರ್,
ಅಂತ ಗೊತ್ತಾರೆ ಅಲ್ಲ ಸರ್.
ಕುಡಿಯಕ್ ನೀರ್ ಜಗ್ಗಿಲ್ಲ ಸರ್.
ಜಗ್ಗು ಜಗ್ಗಿಲ್ಲ, ಏನಿಲ್ಲ.
ಬಾತ್ರೂಮ್ ಹೋಗ್ಕೊಂಡು ಚರಿಗಿಲ್ಲ ಸರ್. ಒಂದ್ ಬಾಟಲ್ ಕೂಡ ಏನಿಲ್ಲ ಸರ್.
ಸರ್, ಒಂದು ಗ್ಲಾಸ್ ಕೂಡ ಇಲ್ಲ ಸರ್.
ಹೋಗೋ ಬರೋ ಅಂತ ಯಾವ ಹಾಸ್ಟೆಲ್ ಅಂತ ಕೇಳ್ಬೇಕು ಸರ್. ಹಾಸ್ಟೆಲ್ ಬೋರ್ಡೇ ಇಲ್ಲ ರೀ ಸರ್ ಇದು.
ಬೋರ್ಡ್
ನೀರಿಡ ಕ್ಯಾನ್ ಕೂಡ
ಒಬ್ಬೊಬ್ಬರು
ಇಲ್ಲ, ಬೋರ್ಡ್ ಫಸ್ಟ್ ಬೋರ್ಡೇ
ನೀಟ್ ಇಲ್ಲ ಸರ್.
ನೋಡ್ರಿ ಸರ್, ಬೋರ್ಡ್ ನೋಡ್ರಿ
ಬರೀ
ಇಲ್ಲ ಅಂದ್ರೆ
ಸರ್.
ಪಾಚ್ ಹತ್ತಿರ ಕ್ಯಾನ್ ಇಡ್ತಾರೆ.
ಚರಂಡಿ ಸರ್, ಚರಂಡಿ ರೀ. ಇದಕ್ಕೆ ಹಾಸ್ಟೆಲ್ ಅಂತಾರೆ ಸರ್?
ಚರಂಡಿ ಇಲ್ಲ, ಏನಿಲ್ಲ
ಯಾವ್ದು ಮನೆ ಗುಜರಿ ಅಂತಾರ್ರಿ
ಹಂಗೆ ಎಕ್ಸಾಮ್ ಹತ್ರ ಬಂದವ್ ಸರ್.
ಸರ್. ಗೈಡ್ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ ರೀ
ಸರ್. ಎಕ್ಸಾಮ್ ಬಂದಿರಿ,
ನಮಗ್ ಒಂದು ಗೈಡ್ ಕೊಟ್ಟಿಲ್ಲ ಸರ್, ಒಂದು ಫುಡ್ ಸಾಮಾನು ಕೊಟ್ಟಿಲ್ಲ ಸರ್.
ಒಂದು ಗೈಡ್ ಕೊಟ್ಟಿಲ್ಲ,
ನಮಗೆ ಏನ್ ಸೌಲಭ್ಯಗಳು ಏನ್ ಏನ್ ಕೊಟ್ಟಿಲ್ಲ ಸರ್.
ಏನು ಸೌಲಭ್ಯನೇ
ಏನೇನ್ ಕೊಟ್ಟಿಲ್ಲ ಸರ್
ಇನ್ನೊಟ್ಟಿಗೆ
ಇಲ್ಲ ಸರ್.
ಸೌಲಭ್ಯ. ಒಂದ್ ಗೈಡ್ ಇಲ್ಲ ರೀ, ಒಂದ್ ಬುಕ್ ಇಲ್ಲ ರೀ ಸರ್,
ಹಂಗೆ ವಾರ್ಡನ್ ಸರ್ ಬಂದೇ ಇಲ್ಲ ಸರ್.
ವಾರ್ಡನ್ ಸರ್
ಓದ್ಸರ್
ಸರ್ ಬಂದಿಲ್ಲ ಸರ್.
ಸರ್ ಅವ್ರ ಮನಸ್ಸಿಗೆ ಬಂದಾಗ ಬರ್ತಾರ, ಮನಸ್ಸಿಗೆ
ಒಂದ್ ಸ್ಟಡಿ ಚೇರ್ ಇಲ್ಲ, ಏನೇನಿಲ್ಲ ರೀ ಸರ್.
ಮನ್ಸಿಗೆ ಬಂದಾಗ ಹೋಗ್ತಾರೆ ಸರ್.
ಬಂದಾಗ ಹೋಗ್ತಾರ. ದಿನಕ್ಕೆ ಎಂಟ್ ಅವರ್ ಕೆಲಸ ಮಾಡ್ಬೇಕು ಅವ್ರು. ಹತ್ತು ನಿಮಿಷ ಹಾಸ್ಟ್ಲಾಗ ಇರೋದಿಲ್ಲ ಸರ್, ಹತ್ತು
ಹತ್ ಹತ್ತು ನಿಮಿಷ ಇಲ್ಲ ಸರ್.
ಹಾಸ್ಟೆಲ್ ಇರಲ್ಲ ಸರ್.
ನಿಮಿಷ ಹಾಸ್ಟ್ಲಾಗ ಇರಲ್ಲ.
ಬರ್ತಾರ್ರಿ.
ಬರ್ತಾರೆ.